COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ bheema ಸಿನಿಮಾ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಹೀಗಿರ್ಬೇಕಾದ್ರೆ ಮಾಗಡಿ ರಸ್ತೆಯ ಎರಡು ಚಿತ್ರಮಂದಿರಗಳಲ್ಲಿ ಭರ್ಜರಿಯಾದಂತಹ ಪ್ರದರ್ಶನವನ್ನ bheema ಸಿನಿಮಾ ಕಾಣ್ತಾ ಇದೆ. ಮಾಗಡಿ ರಸ್ತೆಯ ಯಾವೆಲ್ಲ ಚಿತ್ರಮಂದಿರದಲ್ಲಿ bheema ಪ್ರದರ್ಶನ ಕಾಣ್ತಾ ಇದೆ ಅಂತ ಕೇಳಿದ್ರೆ, ಒಂದು ವೀರೇಶ್ ಚಿತ್ರಮಂದಿರ, ಮತ್ತೊಂದು ಅಂಜನ್ ಚಿತ್ರಮಂದಿರ. ವೀರೇಶ್ ಚಿತ್ರಮಂದಿರ ಕನ್ನಡ ಸಿನಿಮಾಗಳ ಪ್ರದರ್ಶನಕ್ಕೆ ಹೆಸರುವಾಸಿಯಾದ ಚಿತ್ರಮಂದಿರವಾದರೆ, ಅಂಜನ್ ಚಿತ್ರಮಂದಿರ ಪರಭಾಷಾ ಸಿನಿಮಾಗಳ ಪ್ರದರ್ಶನಕ್ಕೆ ಹೆಸರುವಾಸಿಯಾದಂತಹ ಚಿತ್ರಮಂದಿರ. ಎರಡು ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣೋದು ತೀರಾ ಅಂದ್ರೆ ತೀರಾ ವಿರಳ. ಆದ್ರೆ ಸ್ಟಾರ್ ನಟರ ಸಿನಿಮಾಗಳು ಹಾಗೆ ಬಹುನಿರೀಕ್ಷಿತ ಸಿನಿಮಾಗಳು ತೆರೆ ಕಂಡಾಗಷ್ಟೇ ಮಾಗಡಿ ರಸ್ತೆ ಎರಡು ಚಿತ್ರಮಂದಿರಗಳಲ್ಲಿ ಒಂದು ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇದೀಗ bheema ಸಿನಿಮಾ ಮಾಗಡಿ ರಸ್ತೆ ಎರಡು ಚಿತ್ರಮಂದಿರಗಳಲ್ಲಿ ಭರ್ಜರಿಯಾದಂತಹ ಪ್ರದರ್ಶನವನ್ನ ಕಾಣ್ತಾ ಇದೆ. ಹೌಸ್ಫುಲ್ ಪ್ರದರ್ಶನವನ್ನ ಕೂಡ ಕಾಣ್ತಾ ಇದೆ. ಮೊದಲಿಗೆ ವೀರೇಶ್ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ವೀರೇಶ್ ಚಿತ್ರಮಂದಿರದಲ್ಲಿ ಎರಡು ಪರದೆಯನ್ನ ಹೊಂದಿದೆ. ಇದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ. ಈ ಪೈಕಿ ದೊಡ್ಡ ಆಡಿಟೋರಿಯಂನಲ್ಲಿ bheema ಸಿನಿಮಾದ ಪ್ರದರ್ಶನ ನಡೆಯುತ್ತೆ. ದಿನ ಐದು ಆಟ, ಐದಕ್ಕೆ ಐದು ಆಟದಲ್ಲೂ ಕೂಡ bheema ಸಿನಿಮಾದ ಪ್ರದರ್ಶನ ದೊಡ್ಡ ಆಡಿಟೋರಿಯಂನಲ್ಲಿ ನಡೆಯುತ್ತೆ. ಈಗಾಗಲೇ ಬೆಳಗಿನ ಆಟ ಆಗಿರ್ಬೋದು, ಮಧ್ಯಾಹ್ನದ ಆಟ ಆಗಿರ್ಬೋದು ಹೌಸ್ಫುಲ್ ಆಗಿತ್ತು. ಇದೀಗ ನಾವೀಗ ವಿಡಿಯೋ ಮಾಡುವಂತ ಸಮಯ ಮಧ್ಯಾಹ್ನ ಎರಡು ಮೂವತ್ತು. ಹೀಗಿರ್ಬೇಕಾದ್ರೆ ರಾತ್ರಿ ಏಳು ಹದಿನೈದರ ಪ್ರದರ್ಶನವನ್ನ ನಾವು ನೋಡ್ತಾ ಇದ್ರೆ ನೋಡಿ, ಬಾಲ್ಕನಿ ಅಂತೂ ಟಿಕೆಟ್ ಇಲ್ವೇ ಇಲ್ಲ. ಕೇವಲ ಮೂರೇ ಮೂರು ಟಿಕೆಟ್ಗಳಷ್ಟೇ ಲಭ್ಯವಿದೆ ಕಾರ್ನರ್ ಸೀಟು, ಅದು ಬಾಲ್ಕನಿಯಲ್ಲಿ. ಇನ್ನು ಕೆಳಭಾಗದಲ್ಲಿ ನೋಡಿ, ಮುಂಭಾಗದಲ್ಲಷ್ಟೇ ಒಂದು ರೋ ಖಾಲಿ, ಅದನ್ನ ಬಿಟ್ರೆ ಮತ್ತವೆಲ್ಲ ಅಲ್ಲಲ್ಲಿ ಒಂದಿಷ್ಟು ಖಾಲಿ. ಒಟ್ಟು ಎಷ್ಟು ಸೀಟುಗಳು ನಿಮಗೆ ಲಭ್ಯವಿದೆ ಅಂತ ಕೇಳಿದ್ರೆ ಐವತ್ತೊಂಬತ್ತು ಸೀಟುಗಳಷ್ಟೇ. ಮಧ್ಯಾಹ್ನ ಎರಡು ಮೂವತ್ತು ಪ್ರಸ್ತುತ ಸಿನಿಮಾದ ಪ್ರದರ್ಶನ ಇರೋದು ಏಳು ಹದಿನೈದು. ನಿಮಗೆ ಕೌಂಟ್ರಲ್ಲಿ ಟಿಕೆಟ್ ಸಿಗೋದು ಬಿಟ್ಟಾಕಿ ಇನ್ನು ಒಂದು ಗಂಟೆ ಕಳೆದ್ರೆ ಇಲ್ಲಿ ನಿಮಗೆ ಟಿಕೆಟ್ ಸಿಗ್ಲಿಕ್ಕಿಲ್ಲ. ಇನ್ನು ರಾತ್ರಿ ಹತ್ತು ಮೂವತ್ತರ ಪ್ರದರ್ಶನವನ್ನ ನಾವು ನೋಡೋಣ. ಹತ್ತು ಮೂವತ್ತರ ಪ್ರದರ್ಶನ ಕೂಡ ಅಷ್ಟೇ ಭರ್ಜರಿ ಅಂತ ರೆಸ್ಪಾನ್ಸ್ bheema ಸಿನಿಮಾಗೆ ವ್ಯಕ್ತವಾಗಿದೆ. ಎಲ್ಲರೂ ಕೂಡ ಸಿನಿಮಾ ಅತ್ಯದ್ಭುತ ಅಂತ ಹೇಳ್ತಿದ್ದಾರೆ. ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ಸಿನಿಮಾ ಇದು ಅಂತ ವಿಮರ್ಶನೆ ಮಾಡ್ತಿದ್ದಾರೆ. ರಾತ್ರಿ ಹತ್ತು ಮೂವತ್ತರ ಪ್ರದರ್ಶನಕ್ಕೆ ನೂರ ಇಪ್ಪತ್ತ ಒಂಬತ್ತು ಸೀಟುಗಳಷ್ಟೇ ಇಲ್ಲಿ ಖಾಲಿ ಇರೋದು. ಯಾವಾಗ ಬೇಕಾದ್ರೂ ಯಾವ ಕ್ಷಣದಲ್ಲೂ ಬೇಕಾದ್ರೂ ಭರ್ತಿ ಆಗ್ಬೋದು. ನೋಡಿ, ಮಧ್ಯೆ ಮಧ್ಯೆ ಒಂದೊಂದು ಸೀಟುಗಳಷ್ಟೇ, ಜೊತೆಗೆ ಇರುವಂತ ಸೀಟುಗಳು ಇಲ್ಲ. ಓ ಇಲ್ಲೊಂದು ಬಿಟ್ರೆ, ಓ ಇಲ್ಲಿ ಎರಡು ಮೂರು ಈ ನಂಬರ್ ಬಿಟ್ರೆ, ಮತ್ತೆ ಓ ಈ ಕಾರ್ನರ್ ಸೀಟ್ ಎರಡು ಬಿಟ್ರೆ ಮತ್ತವೆಲ್ಲ ಅಲ್ಲಲ್ಲಲ್ಲಿ. ಇನ್ನು ಅಂಜನ್ ಚಿತ್ರಮಂದಿರ ಹತ್ರ ಹೋಗೋಣ. ಅಂಜನ್ ಚಿತ್ರಮಂದಿರದಲ್ಲಿ ಒಟ್ಟು ಐದು ಪ್ರದರ್ಶನ, ಐದು ಪ್ರದರ್ಶನಗಳ ಪೈಕಿ ನಾಲ್ಕು ಪ್ರದರ್ಶನವನ್ನ bheema ಸಿನಿಮಾಗೆ ನೀಡಲಾಗಿದೆ. ನಾಳೆ ಪ್ರದರ್ಶನ. ಇವತ್ತಿನ ಪ್ರದರ್ಶನ ಹೇಗಿದೆ ಅಂತ ಕೇಳೋದಾದ್ರೆ ಬೆಳಗಿನ ಆಟ ಫುಲ್ ಆಗಿತ್ತು. ರಾತ್ರಿ ಏಳು ಇಪ್ಪತ್ತೈದರ ಪ್ರದರ್ಶನ ನೋಡೋಣ. ಏಳು ಇಪ್ಪತ್ತೈದರ ಪ್ರದರ್ಶನ ಯಾವ ಮಟ್ಟಕ್ಕೆ ಇದೆ ಅನ್ನೋದನ್ನ ಎಲ್ಲ ಭರ್ತಿ ಆಗ್ತಾ ಇದೆ. Almost full, almost full. Second class ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ ನೋಡಿ, ಮುಂಭಾಗದಲ್ಲಷ್ಟು ಒಂದಿಷ್ಟು ಖಾಲಿ ಇದೆ. ಯಾಕಂತ ಹೇಳಿದ್ರೆ ಮಾಗಡಿ ರಸ್ತೆ ಎರಡು ಚಿತ್ರಮಂದಿರ, ಎಲ್ಲರೂ ಹೋಗೋದು ವೀರೇಶಿಗೆ, ಯಾಕಂದ್ರೆ ಕನ್ನಡ ಸೆಂಟರ್, ಅಂಜನ್ ಚಿತ್ರಮಂದಿರ ಪರಭಾಷಾ ಸೆಂಟರ್, ಎರಡನೇ ಆಪ್ಷನ್ ಇದಾಗಿರುತ್ತೆ. ಅಂಥದ್ರಲ್ಲೂ ಮೊದಲನೇದಾಗಿ ಸಾಮಾನ್ಯವಾಗಿ ಎರಡು ಚಿತ್ರಮಂದಿರದ ಪ್ರದರ್ಶನ ಕಾಣೋದಿಲ್ಲ, ಇದೀಗ ಕಂಡಿದೆ. ಆದ್ರೂ ಕೂಡ ಇಲ್ಲಿ ಈ ಮಟ್ಟದಲ್ಲಿ ರೆಸ್ಪಾನ್ಸ್ ಇದೆ ಅಂತಾದ್ರೆ ಈ ಸಿನಿಮಾದ ಕ್ರೇಜ್ ಯಾವ ಮಟ್ಟಕ್ಕೆ ಇರಬೇಡ, ಜಸ್ಟ್ ಒಮ್ಮೆ ಊಹೆ ಮಾಡ್ಕೊಳ್ಳಿ ಅಷ್ಟೇ. ರಾತ್ರಿ ಹತ್ತು ಮೂವತ್ತೈದರ ಪ್ರದರ್ಶನ ನೋಡೋಣ. ಇದು ಕೂಡ ಅಷ್ಟೇ ನೋಡಿ, ಮುಂಭಾಗದಲ್ಲಿ ಅಷ್ಟೇ ಖಾಲಿ, ಮಧ್ಯೆ ಎಲ್ಲ ಫುಲ್ ಆಗಿದೆ. ಬಾಲ್ಕನಿ ನೋಡಿ, ಬಾಲ್ಕನಿಯೂ ಅಷ್ಟೇ, ಕಾರ್ನರ್ ಸೀಟುಗಳು ನಿಮಗೆ ಖಾಲಿ ಇದೆ. ಎನಿ ಮೂಮೆಂಟ್ ಯಾವುದೇ ಕ್ಷಣದಲ್ಲೂ ಕೂಡ ಇದು ಹೌಸ್ಫುಲ್ ಆಗಬಹುದು. ಅಚ್ಚರಿ ಎಣಿಸೋದಿದೆ. ಮಾಗಡಿ ರಸ್ತೆ ಎರಡು ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತೆ. ಅಂಜನ್ನಲ್ಲಿ ದಿನ ನಾಲ್ಕು ಆಟ, ವೀರೇಶ್ನಲ್ಲಿ ದಿನ ಐದು ಆಟ, ಒಟ್ಟು ಒಂಬತ್ತು ಪ್ರದರ್ಶನಗಳು. ಇದರ ಜೊತೆಗೆ ಪ್ರಸನ್ನ ಚಿತ್ರಮಂದಿರದ ಪಕ್ಕದಲ್ಲಿರುವಂತಹ ಜಿ ಟಿ ಮಾಲ್ನಲ್ಲೂ ಕೂಡ ಈ ಸಿನಿಮಾದ ಪ್ರದರ್ಶನ ಇದೆ ದಿನ ಏಳು ಆಟದಲ್ಲಿ. ಅಂದ್ರೆ ಮಾಗಡಿ ರಸ್ತೆಯಲ್ಲಿ ಒಟ್ಟು ಹದಿನಾರು ಪ್ರದರ್ಶನ. ಹಾಗೆ ಕೂಗಳತೆ ದೂರದಲ್ಲಿ ಮತ್ತೊಂದು ಚಿತ್ರಮಂದಿರ ಇದೆ, ಅದೇ ವಿಕ್ಟರಿ. ಎಲ್ಲ ಸರೌಂಡಿಂಗ್ ನಲ್ಲಿರುವಂತಹ ಚಿತ್ರಮಂದಿರಗಳೇ. ಆದ್ರೆ ಮಾಗಡಿ ರಸ್ತೆ ಅಂತ ಬಂದಾಗ ಬರೋದು ಈ ಮೂರು ಚಿತ್ರಮಂದಿರ, ವೀರೇಶು, ಅಂಜನು, ಹಾಗೆ ಜಿ ಟಿ ಮಾಲ್ನಲ್ಲಿರುವಂತಹ ಪಿ we are. ಪ್ರಸನ್ನದಲ್ಲಿ ಭೀಮ ಸಿನಿಮಾ ಪ್ರದರ್ಶನ ಕಾಣ್ತಾ ಇಲ್ಲ. ಅದೇನೇ ಇರ್ಲಿ, ಮಾಗಡಿ ರಸ್ತೆಯಲ್ಲಿ ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಭೀಮ ಸಿನಿಮಾ ಸಾಕ್ಷಿಯಾಗಿದೆ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.